ಆಸೀನರಾದ ಪೂಜ್ಯರ ಪಾದಕ್ಕೆ ಹಣಿಮಣಿದು ಮಾತೆಯರು ಹಾಗೂ ಮಹಾನ್ ವಿದ್ವಾಂಸ ಡಾಕ್ಟರು ಸರ್, ನಮಗೂ ಗೊತ್ತಿಲ್ಲ, ಉದ್ಯಮಿಗಳು, ಅವರೆಲ್ಲರಿಗೂ ತಾಯಿಯನ್ನು ಹಿಡ್ಕೊಂಡು ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳನ್ನ ಹೇಳ್ತಾ, ಈ ಕಾರ್ಯಕ್ರಮ ನಾನು ನೋಡಿದ್ನಿ. ಹೆಚ್ಚು ಕಮ್ಮು ನಾನು ಎಲ್ಲಿ ಸಾಲಿ ಹುಡುಗರ ಕಾರ್ಯಕ್ರಮಕ್ಕೆ ಹೋಗೀನಿ, ಆದ್ರೆ ಇಂಥ ಅದ್ಭುತ ಸ್ಟೇಜ, ಇಂಥ ಅದ್ಭುತ ಕಾರ್ಯಕ್ರಮ ಬಹಳ ಈ ಸಂಸ್ಥೆಯ ಗುರುಗಳಿಗೂ ಗುರುಮಾತೆಯರಿಗೂ ಮೊದಲು ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದ್ರೆ ಅದ್ಭುತ ಸ್ಟೇಜ್ ನೋಡಿದ್ರೆ ಮೈಸೂರು, ಬೆಂಗಳೂರು, ದೊಡ್ಡ ದೊಡ್ಡ ಸಿಟಿ ಅವ್ರು ನಾಚಬೇಕು ಅಂಥ ಸ್ಟೇಜ್ ಹಾಕ್ಯಾರು. ಅಷ್ಟು ಜನರು ಕುಡ್ಸ್ಯಾರು. ಈ ಸಂಸ್ಥೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಗುರುಗಳು, ಗುರುಮಾತೆಯರು ಬಹಳ ಶ್ರಮಪಟ್ಟು ಈ ಸಂಸ್ಥೆಯನ್ನು ಕಟ್ಟಿದಂಥ ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳನ್ನ ಹೇಳ್ತಾ, ಒಟ್ಟ ಈ ಸಂಸ್ಥೆ ಒಳಗೆ ಕಲಿಯುವಂಥ ಮಕ್ಕಳು, ಈ ಸಂಸ್ಥೆ ಒಳಗೆ ಕಲಿಯುವಂಥ ಮಕ್ಕಳು ಕೀರ್ತಿವಂತರಾಗಲಿ, ಹಡದ ತಾಯಿ ತಂದೆಗೆ ಹೆಸರು ತರಲಿ ಮತ್ತು ಈ ಸಂಸ್ಥೆಗೂ ಹೆಸರು ತರುವಂಥ ಮಕ್ಕಳು ಈ ಸಂಸ್ಥೆಯೊಳಗೆ ಬೆಳೀಲಿ ಅಂತೇಳಿ ನಾನು ಆ ಭಗವಂತನಲ್ಲಿ ಬೇಡ್ಕೊಂಡು, ಒಂದು ಏನಪ್ಪಾ ಅಂದ್ರೆ ನನ್ನ ಇಲ್ಲಿ ಕರ್ಸಿದ್ದು ಯಾಕೆ, ಎದ್ರ ಸಂಬಂಧ ನನಗೊಂದು ಒಂದು ತಿಳಿಯುವಲ್ಲಾಗೈತಿ. ಯಾಕಂದ್ರೆ ನಾನು ಸಾಲಿ ಕಲ್ತಾವಲ್ಲ, ನಾನರ ಗಳೆ ಹೊಡೆಯವ, ನನಗರ ಈ ಸಂಸ್ಥೆಗೆ ಒಂದು ಕಾರ್ಯಕ್ರಮಕ್ಕೆ ನಾನು ನಿಮ್ಗತೆ ಈ ಸಾಲಿ ಹುಡುಗರಿಗತೆ ಸಣ್ಣವಿದ್ದಾಗ ಸಾಲಿಗೆ ಹೊಕ್ಕಿದ್ದಿ. ಅವಾಗ ನನಗೆ ಹಿಂಗೆ ಮೆತ್ತಗೆ ಹೇಳಿ ಕಲಸವ್ರು ಇದ್ದಿದ್ದಿಲ್ಲ. ಮಾಸ್ತರ್ಗಳು ಬಡುತ್ತಿದ್ರು ಅವಾಗ, ಮಾಸ್ತರ್ಗಳು ಬಡುತ್ತಿದ್ರ. ಆ ಬಡತಕ್ಕೆ ಅಂಜೆ ನಾನು ಇಲ್ಲಿ ಬರಲೆ, ಆ ಬಡತಕ್ಕೆ ಅಂಜೆ ಸಾಲಿ ಬಿಟ್ನಿ. ಯಾಕೆ ಬಿಟ್ನಿ ಅಂದ್ರೆ, ಒಂದು ನನ್ನ ಮಗ್ಳು ಹುಡುಗ ಸಾಲಿ ಬಿಟ್ಟಿತ್ತು, ನಾ ಬಿಟ್ಟಿದ್ದಿಲ್ಲ. ಆ ಹುಡುಗ ಸಾಲಿಗೆ ಬಂದಿದ್ದಿಲ್ಲ. ಮಾಸ್ತರ್ ಅವ್ನು ಕಟ್ ಬಡ್ದ ಚಕ್ಕ ಕಟ್ಟಿ ಗೂಟಕ್ಕೆ ಹಾಕಿಬಿಟ್ಟ. ಹಾಕಿದ ಪಾಟಿ ಚೀಲ ಬಗಲಾಗಿ ಇಟ್ಕೊಂಡು ಹೊಲ ಕಡೆ ಹೋಗ್ಬಿಟ್ನ್ಯಾ, ಸಾಲಿ ಕಡೆ ಹೋಗ್ಲಿಲ್ಲ. ನಮ್ಮ ಮನ್ಯಾಗೆಲ್ಲ ಸಾಲಿಗೆ ಹೋಗಂದ್ರು, ಏನ ದನಕ್ಕೆ ಹೊಕ್ಕಿನಿ, ಆಡ್ ಕಾಯಕ್ ಹೊಕ್ಕಿನಿ, ಕುರಿ ಕಾಯಕ್ ಹೊಕ್ಕಿನಿ, ಆದ್ರೆ ನಾ ಸಾಲಿ ವಲ್ಯ ಅಂತಂದು. ಆದ್ರೂ ನಿಮ್ಗೊಂದು ಹೇಳ್ತೀನಿ, ಸಾಲಿ ವಲ್ಯ ಅಂತ ನಾ ಬಿಟ್ರು ಸಾಲಿ ನನ್ನ ಬಿಡುವಲ್ಲ.
ಸಾಲಿ ನನ್ನ ಬಿಡುವಲ್ಲ. ಯಾಕಂದ್ರ ನಾ ಸಾಲಿ ಬಿಟ್ಟೀಗ ಎಷ್ಟು ವರ್ಷ, ಒಂದು 50, ನನಗೆ 70 ವರ್ಷ ಅದು. ನಾ 10 ವರ್ಷ, ಒಂದು 8-10 ವರ್ಷ ಇದ್ದಾಗ ಸಾಲಿ ಬಿಟ್ಟೀನಿ. ಇಷ್ಟು ವರ್ಷ ಆದರೂ ಇನ್ನ ಸಾಲಿ ಸಾಲಿ ಅಡ್ಡಾಡೋದು ಹತ್ತೈತಿ. ನನಗೆ ಗೊತ್ತಿಲ್ಲ ಗಳೆ ಹೊಡಿಯವನ್ನ ಈ ಸಾಲಿ ಯಾಕೆ ಇಟ್ಟು ಹಿಡ್ಕೊಂಡೈತಿ ಅಂತ ನನ್ನ ಮನಸ್ಸಿಗೆ ನಾನೇ ಕೇಳ್ಕೊತೀನಿ. ಆದ್ರೆ ಒಂದು ಆ ವಿದ್ಯಾದೇವಿ ಆಶೀರ್ವಾದ, ವಿದ್ಯಾದೇವಿ ಆಶೀರ್ವಾದ ಕಲಿತವ್ರಿಗೆ ಆಗ್ಬೇಕು ಗೊತ್ತಿಲ್ಲ, ಯಾರಿಗೆ ಬೇಕಾದರೂ ಆಗ್ಬೋದು. ಅದಕ್ಕೆ ಆ ವಿದ್ಯಾದೇವಿ ಆಶೀರ್ವಾದದಿಂದ ನಾ ಎಲ್ಲ ಸಾಲಿ ಕರ್ನಾಟಕದ university, Bombay university, Tamil Nadu university, Goa university, ಎಲ್ಲ ಹೈದರಾಬಾದ್ ಎಲ್ಲ ಯೂನಿವರ್ಸಿಟಿ ಕರ್ಕೊಂಡು ಹೋದ್ರು. ನನಗೆ ಕನ್ನಡ ಬಿಟ್ಟು ಮತ್ತೊಂದು ಮಾತಾಡಕ್ಕೆ ಬರುದಿಲ್ಲ. ಅಲ್ಲೆಲ್ಲ ನಮ್ಮ ಕನ್ನಡ ಬಳಗದವ್ರೆ ನನ್ನ ಕರ್ಕೊಂಡು ಹೋಗ್ಕಾರ. ಆದ್ರೆ ಒಂದು ಈ ವಿದ್ಯಾ ಅನ್ನುವಂಥ ಶಕ್ತಿ ಏನೈತಲ್ಲ, ಈ ಸಂಸ್ಕಾರನ ಕೊಡುವಂಥ ಗುರುಗಳು, ಗುರುಮಾತೆಯರು, ಇವರೆಲ್ಲ ಒಂದು ಕಂಕಣ ಬಲ ಕಟ್ಟ್ಯಾರ. ಏನು ಅಂತಂದ್ರೆ ಮಕ್ಕಳನ್ನ ಸಾಲಿ ಕಲ್ತು ಶಾಣ್ಯರ್ ಮಾಡಿದ್ರ ನಮ್ಮ ದೇಶ ಉದ್ಧಾರ ಆಕ್ಕೈತಿ ಅಂತೇಳಿ ನಮ್ಮ ಹಿಂದಿನ ಹಿರಿಯರು ಶಿಕ್ಷಣ ಸಂಸ್ಥೆಗಳನ್ನ ತೆಗೆದ್ರು. ಅಂದಿನ ಹಿಡಿದು ಇಂದಿನ ತನಕ ಎಲ್ಲರಿಗೂ ಶಿಕ್ಷಣ ಕೊಟ್ಟು ಎಲ್ಲರೂ ಶಾಣ್ಯರಾಗ್ಲಿ ಅಂತೇಳಿ ಮಾಡಿದ್ರು. ಆದ್ರೆ ಏನು ಮಾಡೋದು, ಎಲ್ಲಾರು ರಗಡು ಶಾಣ್ಯರಾಗ್ಯಾರ, ರಗಡಾಗ್ಯಾರ. ಆದ್ರ ನಮ್ಮ ಭೂಮಿಯಾಗ ದುಡಿಯಾಕ ಜನನ ಬರವಲ್ರು. ಶಾಣ್ಯಾರಾಗ್ರಿ, ನೀವು ಸಾಲಿ ಕಲೀರಿ, ಶಾಣ್ಯಾರಾಗ್ರಿ, ನಿಮ್ಮ ಮಕ್ಕಳು ಕಲಸ್ರಿ, ವಿದ್ಯಾವಂತರಾಗ್ರಿ. ಆದ್ರ ಒಂದು ನನ್ನ ಕಳಕಳಿ ಏನೈತಂದ್ರ, ನೀವು ಭೂಮಿಯಾಗ ದುಡಿಯೋರಾಗ್ರಿ, ಭೂಮಿಯಾಗ ದುಡಿಯೋರಾಗ್ರಿ. ಹೆಣ್ಣು ಮಕ್ಕಳು ಮನೆಯಾಗ ಅಡ್ಗೆ ಕೆಲಸ ಮಾಡೋದು ಕಲೀರಿ, ಗಂಡು ಮಕ್ಕಳು ನೀವು ಎಟ್ಟ ಸಾಲಿ ಕಲೀರಿ. ಎತ್ತ ದನ ಕರ ಗೊಬ್ಬರ ಹೊಲಕ್ಕೆ ಹಾಕೋದನ್ನ ದುಡುದನ್ನ, ನಮಗೆ ಅನ್ನ ನೀಡುವುದು ಯಾವುದು ಅಂದ್ರೆ ಭೂಮಿ ತಾಯಿ. ನಮಗೆ ಅನ್ನ ನೀಡುವುದು ಭೂಮಿ ತಾಯಿ. ಆ ಭೂಮಿ ತಾಯಿ ಒಳಗೆ ದುಡಿಯುವಂತ ಸಾಮರ್ಥ್ಯವುಳ್ಳವರಾಗ್ರಿ. ಹೆಣ್ಣು ಮಕ್ಕಳು ತಾಯಿ ಕೈಯಾಗ ಕೆಲಸ ಮಾಡ್ರಿ. ಬೇಕಾದಷ್ಟು ಸಾಲಿ ಕಲ್ತು ಶಾಣ್ಯರಾದ್ರು ತಾವ್ರ ಮಣಿನ ಬಿಟ್ಟು ಬದುಕಾಕ ಯಾರಿಗೂ ಸಾಧ್ಯ ಇಲ್ಲ. ಎಷ್ಟು ಶರಣರಾದ್ರು ನಮ್ಮ ನಡಿ ನುಡಿ ನಮ್ಮ ಧರ್ಮನ ಯಾರೂ ಬಿಡಬ್ಯಾಡ್ರಿ, ಯಾರೂ ಬಿಡಬ್ಯಾಡ್ರಿ. ಯಾಕಂದ್ರ ಎಷ್ಟು ಸಾಲಿ ಕಲ್ತಿದು ಆದ್ರೂ ನಮ್ಮ ಧರ್ಮ ನಮ್ಮನ್ನ ಕಾವ್ತೈತಿ, ನಮ್ಮ ಧರ್ಮ ನಮ್ಮನ್ನ ಕಾವ್ತೈತಿ. ಯಾಕೆ ಕಾವ್ತೈತಿ ಅಂದ್ರ ಸರ್ವರಿಗೆ ಅನ್ನ ನೀಡುವಂತ ರೈತರು, ಮಣ್ಣಾಗ ಅನ್ನ ಬೆಳೆಯುವಂತ ರೈತರು, ರೈತರ ಮಕ್ಕಳು, ನೀವೆಲ್ಲ ರೈತರ ಮಕ್ಕಳಿದಿರಿ, ಯಾರೇನು ಬೇರೆ ಇದು ಅಲ್ಲ. ಆದ್ರ ಒಂದು, ನೀವೆಲ್ಲರೂ ನಮ್ಮ ರೈತರ ಬಗ್ಗೆ ಕಾಳಜಿ ಇರಲಿ. ಒಂದು ಮಾತು ಏನು ಹೇಳ್ತಾರೆ, ನನಗೆಲ್ಲ ಕಡೆನೂ ನೋಡ್ತೀನಿ, ರೈತರ ಮಕ್ಕಳಿಗೆ ಯಾರು ಹೆಣ್ಣು ಕೊಡುವಲ್ರು.
ರೈತರ ಮಕ್ಕಳಿಗೆ ಯಾರು ಹೆಣ್ಣು ಕೊಡುವಲ್ರಿ. ದಯಮಾಡಿ ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ರಿ.
చెప్పాక నేను ఈయన
ಈ ನೌಕರಿ ಮಾಡೋರ್ ಹತ್ಯೆಯಲ್ಲಿ ಏನೂ ಇಲ್ಲ. ಈ ಹುಚ್ಚುತನ ಮೊದಲು ತೆಗೆದು ಬಿಡ್ರಿ ಇದನ್ನ. ನಮ್ಮ ಮಕ್ಕಳು ಸಾಲಿ ಕಲಿಬೇಕು, ಶಾನ್ಯಾರ್ ಮಾಡ್ಬೇಕು, ನೌಕರಿ ಹಚ್ಚಬೇಕು ಅನ್ನೋ ಹುಚ್ಚೈತಲ್ಲ, ಇದನ್ನ ಮೊದಲು ತೆಗೀರಿ. ಭೂಮಿಯಾಗ ದುಡಿಯುವಂತ ರೈತರಿಗೆ ಹೆಣ್ಣು ಕೊಡ್ರಿ. ಯಾಕಂದ್ರೆ ರೈತ ದುಡಿದ್ರ ನೀವೆಲ್ಲ ಬದುಕ್ತೀರಿ, ರೈತ ದುಡಿದ್ರೆ ನೀವೆಲ್ಲ ಬದುಕ್ತೀರಿ. ರೈತನ ಅನ್ನ ಬೆಳಿಲಿಕ್ಕಂದ್ರೆ ನೀವು ಏನ್ ತಿತ್ತೀರಿ? ಮಣ್ಮುಖ ಹಾವಿನ ಮಣ್ಣು ತಿತ್ತೀರಾ? ಇಲ್ಲ. ಮತ್ತ ಎಲ್ಲಿ ಐತಂದ್ರ ನಿಮ್ ಕಳ್ಳು ಬಳ್ಳಾಗ, ನಿಮ್ ಹೆಣ್ಣು ಮಕ್ಕಳನ್ನ ನಿಮ್ ಕಳ್ಳು ಬಳ್ಳಾಗ ಅಣ್ಣಗೋ ತಮ್ಮನ ಮಗ್ಗೋ ಅಕ್ಕನ ಮಾವನ ಮಗ್ಗೋ ನಿಮ್ಮ ಮನೆಗೊಳಗ ಕೊಟ್ಟು ಲಗ್ನ ಮಾಡ್ರಿ.
మంతర్పణ మాట్లాడు కోసమా?
ನಿಮ್ ಕಳ್ಳು ಬಳ್ಳಿ ಇಟ್ಕೋರಿ. ಯಾಕಂದ್ರ ಈ ಕಳ್ಳು ಬಳ್ಳಿ ಮುಳ್ಳು ಚುಚ್ಚು ಮಂದಿ ಬಾಳ ಬಂದೈತಿ, ಬಾಳ ಬಂದೈತಿ.
నుంచు
ಎಲ್ಲಾ ಕಡೆ ಏನಾಗೈತಿ ಅಂದ್ರ ಯಾರು ಹೇಳುವಲ್ರ. ನಮ್ಮ ಸಂಸ್ಕಾರ ಎಂತ ಶಕ್ತಿ ಐತಂದ್ರ ನಮ್ಮ ಮನೆಗೊಳಗ ತಾಯಿ ತಂದಿನ ಗಂಡು ಮಕ್ಕಳಿಗೆ ತಾಯಿ ತಂದಿ ದೇವ್ರ, ಹೆಣ್ಣು ಮಕ್ಕಳಿಗೆ ಮದುವೆಯಾದ ಗಂಡ ದೇವ್ರ.
ఈయన
ಈ ದೇವ್ರ ಬಿಟ್ಟು ನೀವು ಎಲ್ಲಿ ಹುಡುಕಾಡಕ್ ಹೋದ್ರು ನೀವು ಯಾರಿಗೆ ದೇವ್ರು ಸಿಗುದಿಲ್ಲ.
ఆయనకి క్లారిటీ లేదు.
ಧರ್ಮಕ್ಕ ಅಂದ್ರೆ ಹೆಣ್ಣು ಮಕ್ಕಳಿಗೆ ಗಂಡನ ದೇವ್ರ, ಗಂಡು ಮಕ್ಕಳಿಗೆ ತಾಯಿ ತಂದಿನ ದೇವ್ರ.
అక్కడ నుంచి ఉండని చెప్తున్నారు. క్లారిటీ
ಇಂಥ ದೇವ್ರ ಬಿಟ್ಟು ಮತ್ತೆಲ್ಲಿ ದೇವ್ರ ಹುಡುಕ್ತೀರಿ? ಮತ್ತ ಭೂಮಿಯಾಗ ದುಡಿಯುವಾಗ ಭೂಮಿ ತಾಯಿನ ರೈತಗ ದೇವ್ರ, ಎತ್ತ ದನ ಕರ ಅವ ನಮ್ಮ ದೇವ್ರ. ಆ ದೇವ್ರ ಈ ದೇವ್ರ ಅಂತ ಆ ಊರಿಗೆ ಈ ಊರಿಗೆ ಅಡ್ಡಾಡೋಕ್ಕಿಂತ ನಿಮ್ಮ ಮನೆಯನ ದೇವ್ರ ನೀವು ಜಾಯ್ಕ್ ಮಾಡ್ಕೋರಿ, ಸಾಲಿ ಕಲೀರಿ. ಆದ್ರೆ ಒಂದು, ಎಲ್ಲರೂ ಕನ್ನಡ ಮ್ಯಾಗ ಅಭಿಮಾನ ಇರಲಿ, ಎಲ್ಲರೂ ಕನ್ನಡ ನುಡಿ ಮ್ಯಾಗ ಅಭಿಮಾನ ಇರಲಿ. ಕನ್ನಡ ಸಾಲಿನ ಮೊದಲು ಕಲೀರಿ, ಆಮೇಲೆ ಬೇಕಾದಂಥ ಸಾಲಿ ಕಲ್ಕೋರಿ. ನಮ್ಮ ಕನ್ನಡ ನಾಡಿನ ಅಭಿಮಾನ ಎಲ್ಲರಲ್ಲಿ ಬೆಳೆದ ಹೆಮ್ಮರ ಆಗಲಿ ನಮ್ಮ ಚೆಲುವ ಕನ್ನಡ ನಾಡ. ಎಷ್ಟೋ ಮಂದಿ ಕವಿಗಳ ಹುಟ್ಟಿ ಬರೆದಿಟ್ಟರ ಹಾಡ, ಹೆಂಗ ವರ್ಣಿಸಿ ಹೇಳಲಿ ನಮ್ಮ ಕನ್ನಡದ ಬಣ್ಣ. ಉದಿಯಾಳಲೆ ಸೂರ್ಯ ಮೂಡುವಾಗ ಬಿದ್ದಂಗೋ ಕಿರಣ, ರಾತ್ರಿ ಯಾಳೆದಾಗ ಆಕಾಶದೊಳಗ ಮೂಡಿದಂಗ ಚಿಕ್ಕಿ. ಕನ್ನಡ ತಾಯಿಯನ್ನು ಹೊಗಳರ ಕವಿಗಳು ಪ್ರೀತಿ ಮನದ ಗುಕ್ಕಿ. ಯೇಸು ಜನ್ಮನ ಹುಟ್ಟಿ ಬಂದರು ಕನ್ನಡ ನಾಡ ಇರಲಿ, ಪಂಪ ರನ್ನನಂಗ ಕವಿಯ ಬರುವ ಹವ್ಯಾಸ ನಮಗಿರಲಿ. ಕನಕದಾಸರಂಗ ಹರಿಯ ನಾಮವೊಂದು ಇರ್ಲಿ ನಲಿಗೆ ಮ್ಯಾಗ, ಕಟ್ಟಿದ ನುಡಿಯ ಗಟ್ಟೆಗ ಉಳಿಲು ಸರ್ವಜ್ಞನಂಗ. ಕಾಳಿದಾಸನಗ ಕಾವ್ಯವಾಣಿ ಬರ್ಲಿ ನಮ್ಮ ಜೋಡಿ, ಕನ್ನಡಮ್ಮನ ಕರುಣೆಯ ಕಣ್ಣ ಇರ್ಲಿ ನಮ್ಮ ಜೋಡಿ.
ఫ్యాన్స్ బాగా జನ.
ಕನ್ನಡ ಭೂಮಿ ವಿದ್ಯಾದ ಎಣ್ಣಿ ತುಂಬಿದಂತ ಪಣತಿ, ಜ್ಞಾನದ ಬತ್ತಿ ಕವಿಗಳ ಆತ್ಮದಾಗ ಬೆಳಗತಾವ ಜ್ಯೋತಿ, ಜ್ಞಾನದ ಬತ್ತಿ ಕವಿಗಳ ಆತ್ಮದಾಗ ಬೆಳಗತಾವ ಜ್ಯೋತಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮದಾಗ ಎಳಿವನ್ನ ಬರ್ರೋ ಕನ್ನಡ ತೇರ, ಎಳೆಯುಣ್ಣು ಬರ್ರೋ ಕನ್ನಡ ತೇರ, ಕೈಯ ಹಚ್ಚರಿ ಸಣ್ಣ ದೊಡ್ಡವರ, ಹಿರಿಯರ ಭಕ್ತಿ ನಾಡಿನ ಮ್ಯಾಲೆ, ಹಿರಿಯರ ಭಕ್ತಿ ನಾಡಿನ ಮ್ಯಾಲೆ, ಮಾಡಿ ಇಟ್ಟರೋ ತೇರಿಗೆ ಗಾಲಿ. ಎಳೆಯುಣ್ಣು ಬರ್ರೋ ಕನ್ನಡ ತೇರ, ಜಾತಿ ಭೇದ ಎಲ್ಲ ನಮ್ಮ ಎಳೆಯುಣ್ಣು ಬರ್ರೋ ಕನ್ನಡ ತೇರ, ಹಗಲು ರಾತ್ರಿ ನಾಡಿಗೆ ದುಡಿದ ಮನಸ್ಸನ್ನುವ ಮರ ಕಡದ, ಜ್ಞಾನದ ಬಾತಿಲಿ ಕಟ್ಗಿ ಕೆತ್ತಿ, ಜ್ಞಾನದ ಬಾಚಿಲಿ ಕಟ್ಗಿ ಕೆತ್ತಿ, ಚಿತ್ತರ ತೆಗೆದರ ಏನ್ ಚಂದೈತಿ. ಎಳೆಯುಣ್ಣು ಬರ್ರೋ ಕನ್ನಡ ತೇರ, ಕೆತ್ತಿದ ಕಟ್ಗಿ ತೇರ ಮಾಡಿಸಿ ಹಿರಿಯರ ಗಾಲಿ ತೇರಿಗೆ ತೊಡಿಸಿ, ಕೆತ್ತಿದ ಕಟಗಿ ತೇರ ಮಾಡಿಸಿ ಹಿರಿಯರ ಗಾಲಿ ತೇರಿಗೆ ತೊಡಿಸಿ, ಒಂದ ಗೂಡಲಂತೆ ಎಲ್ಲರ ಮನಸ, ಒಂದ ಗೂಡಲಂತೆ ಎಲ್ಲರ ಮನಸ, ಸಾಹಿತ್ಯ ಎಂಬುದು ಇಟ್ಟರ ಕಳಸ. ಎಳೆಯುಣ್ಣು ಬರ್ರೋ ಕನ್ನಡ ತೇರ, ಜಾತಿ ಭೇದ ಎಲ್ಲನು ಮರ್ತ ಇನ್ನರ ನಾವು ಹಿಡಿಯುಣ ಗುರುತ, ಜಾತಿ ಭೇದ ಎಲ್ಲನು ಮರ್ತ ಇನ್ನರ ನಾವು ಹಿಡಿಯುಣ ಗುರುತ. ದೂರ ಯಾಕೆ ನೀವು ಸರದು ನಿಂತಿರಿ, ದೂರ ಯಾಕೆ ನೀವು ಸರದು ನಿಂತಿರಿ, ತೇರಿನ ಹಗ್ಗಕ್ಕ ಕೈಯ ಹಚ್ಚರಿ. ಎಳಿಯುಣ್ಣು ಬರ್ರೋ ಕನ್ನಡ ತೇರ, ಎಳಿಯುಣ್ಣು ಬರ್ರೋ ಕನ್ನಡ ತೇರ, ಎಳಿಯುಣ್ಣು ಬರ್ರೋ ಕನ್ನಡ ತೇರ, ಎಳಿಯುಣ್ಣು ಬರ್ರೋ ಕನ್ನಡ ತೇರ ಅಂತ ನಮ್ಮ ಕನ್ನಡ ನಾಡಿನ ಅಭಿಮಾನ. ದಯಮಾಡಿ ಅಭಿಮಾನ ಇರ್ಬೇಕು. ಒಂದು ಅಭಿಮಾನ ಅಂದ್ರ ವಿದ್ಯಾ ಕಲು ಮಕ್ಕಳಿಗೆ ಅವ್ರ ಸಾಲಿ ಮ್ಯಾಗ ಅಭಿಮಾನ ಇರ್ಬೇಕು, ಮಕ್ಕಳಿಗೆ ಹಡದ ತಾಯಿ ತಂದೆ ಮ್ಯಾಗ ಅಭಿಮಾನ ಇರ್ಬೇಕು, ನಮ್ಮ ನಾಡಿನ ಮ್ಯಾಗ ಅಭಿಮಾನ ಇರ್ಬೇಕು, ನಮ್ಮ ದೇಶದ ಮ್ಯಾಗ ಅಭಿಮಾನ ಇರ್ಬೇಕು, ನಮ್ಮ ಊರ್ ಮ್ಯಾಗ ಅಭಿಮಾನ ಇರ್ಬೇಕು. ನೀವೆಲ್ಲ ಈ ಸಂಸ್ಥೆಯೊಳಗೆ ಸಾಲಿ ಕಲ್ತು ಶಾಣ್ಯರಾಗಿ ನಮ್ಮ ನಾಡಿಗೆ ಕೀರ್ತಿ ತರುವಂಥವ್ರು ನೀವು ಆಗಬೇಕು. ಯಾಕಂದ್ರೆ ಇವು ನಮ್ಮ ನಾಡು ಋಷಿ ಮುನಿಗಳ ಆಶೀರ್ವಾದದಿಂದ ಕಟ್ಟಿದಂಥ ನಮ್ಮ ನಾಡು. ಋಷಿ ಮುನಿಗಳ ಆಶೀರ್ವಾದ, ಮಠ ಮಂದಿರ ಗುರುಗಳ ಜ್ಞಾನದ ದೀವಿಗೆ ದೀಪದಿಂದ ಕಟ್ಟಿದಂಥ ಈ ನಮ್ಮ ನಾಡ. ಈ ನಾಡಿನೊಳಗೆ ಹುಟ್ಟಿದಂಥ ನೀವೆಲ್ಲರೂ ಪುಣ್ಯವಂತರು, ಇವೆಲ್ಲರೂ ಪುಣ್ಯವಂತರು. ಯಾಕಂದ್ರೆ ಏಸೋ ಜನ್ಮ ಹುಟ್ಟಿದ್ರೆ ಕನ್ನಡ ಮಣ್ಣಾಗಿರ್ತೀನಿ, ಸತ್ತುಳು ಶರಣರ ಮಾತಿನ ಸವಿಯ ಜೇನಾಗಿರ್ತೀನಿ, ಕನ್ನಡಿಗರ ಮಸ್ತಕದೊಳಗೊಂದು ಪುಸ್ತಕ ಆಗೀನಿ, ಕನ್ನಡಿಗರ ದೀಪದ ಬತ್ತಿ ಎಣ್ಣಿ ಪಣತೆ ಆಗಿರ್ತೀನಿ, ಕನ್ನಡಿಗರ ಮಣದಾಗ ಅರಳಿದ ಹೂವಾಗಿರ್ತೀನಿ, ಕನ್ನಡಿಗರ ಹರ್ಕೊಂಡ್ ತಿನ್ನು ಗಿಡದೊಳಗೆ ಹಣ್ಣಾಗಿರ್ತೀನಿ. ಏಸೋ ಜನ್ಮ ಹುಟ್ಟಿದ್ರೆ ಕನ್ನಡ ಮಣ್ಣಾಗಿರ್ತೀನಿ, ಸತ್ತುಳು ಶರಣರ ಮಾತಿನ ಸವಿಯ ಜೇನಾಗಿರ್ತೀನಿ, ಕನ್ನಡಿಗರ ನಡೆದಾಡು ಮಣ್ಣಿನ ಧೂಳಾಗಿರ್ತೀನಿ, ಕನ್ನಡಿಗರ ತಿರ್ಕೊಂಡ್ ತಿನ್ನೋರ್ ಜೋಳಿಗೆ ಆಗಿರ್ತೀನಿ, ಕನ್ನಡಿಗರ ಅರಮಣಿ ಮಂಚದ ಕಾಲಾಗಿರ್ತೀನಿ, ಕನ್ನಡಿಗರ ಮನಸ್ಸಿನ ಕಲ್ಪನೆ ಒಳಗ ಕನ್ನಡಿಗರ ಮನಸ್ಸಿನ ಪ್ರೀತಿ ಕೂಸಾಗಿರ್ತೀನಿ, ಕನ್ನಡಿಗರ ಕಲ್ಪನೆ ಒಳಗ ಕವಿಯಾಗಿರ್ತೀನಿ, ಕನ್ನಡಿಗರ ಕಲ್ಪನೆ ಒಳಗ ಕವಿಯಾಗಿರ್ತೀನಿ ಅಂತ ಹೇಳ್ತಾ ಇವತ್ತೆಲ್ಲ ನಾವೆಲ್ಲರೂ ರೈತರ ಮಕ್ಕಳು. ಪಡೆದ ಬಂದ ಮಾನವ ಜನ್ಮ ಹಡಿದ ತಾಯಿ ತಂದೆಯಂತೆ ಶ್ರೇಷ್ಠ ಪದವಿ ಪಡಕೊಂಡ ಒಕ್ಕಲಿಗರು. ಪ್ರಜಾಪಾಲಕನಾಗಿ ಮೇಟಿ ವಿದ್ಯಾ ವಲಸಿದರು, ಜೀವ ಗ್ರಂಥಕ್ಕಾಗಿ ನವಧಾನ್ಯ ಬೆಳೆಸಿದರು. ಜೀವ ಬಿಟ್ಟ ಸೇವೆ ಇಲ್ಲ, ಸೇವೆ ಬಿಟ್ಟ ಜೀವ ಇಲ್ಲ, ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು. ಭೂಮಿಗಧಿಷ್ಠಾನ ಬಸವಣ್ಣ ಆದ ದೇವರು, ಅವನ ಸೇವೆ ಮಾಡಿ ಧನ್ಯರಾದ ಒಕ್ಕಲಿಗರು. ರಂಟಿ ಕುಂಟಿ ಹೊಡೆದ ನಾವು ನಟ್ಟ ಕರ್ಕಿ ಹಸನ ಮಾಡಿ ಮೇಘರಾಜನ ದಾರಿ ಕಾಯೋ ಒಕ್ಕಲಿಗರು. ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡ ರೋಣಿ ಆರದ್ರಿ ಮಿರ್ಗ ಮಳಿಗೆ ಬಿತ್ತಿ ಬಂದರು. ಭಾವಶುದ್ಧ ರೈತರು ಬಾವಿ ಕ್ಯಾರಿ ಕಡಿಸಿದಾರು, ಬಾಳಿ ಬದನಿ ಕಬ್ಬು ಮೊದಲಾಗಿ ಹಚ್ಚಿದರು. ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು, ರೈತರ ಕಬ್ಬದಿಂದ ಸಕ್ರೆ ಫ್ಯಾಕ್ಟ್ರಿ ಆದ ತಯಾರು. ಲಕ್ಷ್ಮಿ ಹತ್ತಿ, ಅಪ್ಲಂಡ್ ಹತ್ತಿ, ಜಯ ಜಯ ಹತ್ತಿ, ಜವಾರಿ ಹತ್ತಿ ಪೀಕ್ ಮಾಡಿ ಸೋಕ ಇಲ್ಲದ ದುಡಿಯಾವರು. ಅಕ್ಕಂಡ ಭಾರತಾನ ಕತ್ತಿ ಸಪ್ಲೈ ಮಾಡಿದರು, ಅದ ನೂಲು ತೆಗೆದ ಶುದ್ಧ ಕಾದಿ ನೇದಿದರು. ನಾ ಹೆಚ್ಚ ನೀ ಹೆಚ್ಚ ಕಲ್ವೀಗ ಹೆಚ್ಚನ್ನು ಲೌಕಿಕರು, ಕಾಯ್ದೆ ಕಾನೂನು ತೆಗೆದ ಕಾಗದ ಪತ್ರ ಬರೆದವರು. ರೈತರ ಅನ್ನದಿಂದ ಇವರೆಲ್ಲ ಬದುಕಿದವರು. ಮೂಗು ಕೊಟ್ಟ ಒಡಿಯಾನ ಮರ್ತ ನಾವು ಹಾಡೋದಲ್ಲ, ನತ್ತಿಗಾಗಿ ಪತ್ತಾರ್ನ ಹುಡುಕವರು. ಮೂಗ ಇಲ್ಲದ ನತ್ತು ಯಾವಲ್ಲಿಡುವವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ನೋಡ್ರಿ. ನಾನು ಇವತ್ತ ಈ ಊರಿಗೆ ಬರೋ ಮುಂದೆ, ಈ ಜಾಲ್ಯಾಳ ಊರಿಗೆ ಬರೋ ಮುಂದೆ ಆ ಕೋಟಿ ಲಿಂಗದ ದರ್ಶನ ಹೇಳಿದ್ರು ಸರ್ ನನಗೆ ಬರುವ ಕೋಟಿ ಲಿಂಗದ ದರ್ಶನ ಮಾಡಿ ಬಂದು ಮತ್ತಿಲ್ಲಿ ಮಹಾತ್ಮರ ದರ್ಶನ ಮಾಡ್ಕೊಂಡು ಆ ಪೂಜ್ಯರ ಆಶೀರ್ವಾದ, ಕೋಟಿ ಲಿಂಗದ ದರ್ಶನ, ನಿಮ್ಮೆಲ್ಲರ ಪ್ರೀತಿ. ಕಟ್ಟತೀನಿ ನಾ ಕಟ್ಟತೀನಿ ನಾ ಕಟ್ಟೆ ಕಟ್ಟತೀನಿ, ಎಲ್ಲರ ಮೆಚ್ಚಿ ಹೌದೌದನ್ನು ಅಂತ ಹಾಡ ಕಟ್ಟೆ ಕಟ್ಟತೀನಿ. ಮುಟ್ಟತೀನಿ ನಾ ಮುಟ್ಟತೀನಿ ನಾ ಮುಟ್ಟೆ ಮುಟ್ಟತೀನಿ, ಇಟ್ಟ ಗುರಿ ಇಂದಲ ನಾಳೆ ಮುಟ್ಟೆ ಮುಟ್ಟತೀನಿ. ಗೆಲ್ಲತೀನಿ ನಾ ಗೆಲ್ಲತೀನಿ ನಾ ಗೆದ್ದೇ ಗೆಲ್ಲತೀನಿ, ಇಂದಲ ನಾಳೆ ನಿಮ್ಮೆಲ್ಲರ ಮನಸ್ಸ ಗೆದ್ದೇ ಗೆಲ್ಲತೀನಿ. ಬದುಕತೀನಿ ನಾ ಬದುಕತೀನಿ ನಾ ಬದುಕೇ ಬದುಕತೀನಿ, ಎಲ್ಲರ ಮೆಚ್ಚಿ ಹೌದೌದನ್ನುವಂಗ ಬದುಕೆ ಬದುಕತೀನಿ. ಹುಟ್ಟತೀನಿ ನಾ ಹುಟ್ಟತೀನಿ ನಾ ಹುಟ್ಟೇ ಹುಟ್ಟತೀನಿ, ಏಸು ಜನ್ಮ ಸತ್ತು ಹುಟ್ಟಿದರು ಈ ಕನ್ನಡ ಮಣ್ಣಾಗ ಮತ್ತೆ ಹುಟ್ಟತೀನಿ, ಈ ಕನ್ನಡ ಮಣ್ಣಾಗ ಮತ್ತೆ ಹುಟ್ಟತೀನಿ ಅಂತ ಹೇಳ್ತಾ ನಮ್ಮ ರೈತರ, ನೀವೆಲ್ಲರೂ ರೈತರ ಮಕ್ಕಳಿದಿರಿ, ನೀವೆಲ್ಲರೂ ರೈತರ ಮಕ್ಕಳಿದಿರಿ. ರೈತರ ಮಕ್ಕಳಿಗೆ ಯಾರು ಅನ್ಯಾಯ ಮಾಡ್ತಾರ ಅವ್ರಿಗೆ ಎಂದೂ ಜಯ ಆಗುದಿಲ್ಲ. ದಯಮಾಡಿ ನೀವೆಲ್ಲ ತಿಳ್ಕೋರಿ, ರೈತ ಏನಾರ ಮರಗಿದ್ರ ಅವ್ರ ಪಾಪ ನಿಮಗೆ ಬಿಡುವುದಿಲ್ಲ.
ಅವ್ರ ಪಾಪ ನಿಮಗೆ ಬಿಡೋದಿಲ್ಲ. ಮತ್ತು ದಯಮಾಡಿ ರೈತರ ಮಕ್ಕಳಿಗೆ ಹೆಣ್ಣು ಕೊಡು ಮುಂದೆ ಯಾರ ಚಾಡ ಚುಗುಲಿ ಹೇಳಿ ಅವ್ರ ಮದುವೆ ನಿಲ್ಲಿಸಿದ್ರೆ ಆ ಪಾಪ ನಿಮ್ಮ ಮಕ್ಕಳ ತಲೆ ನೀವು ಕಾಡ್ತೈತಿ. ನೆಪ್ಪನಾಗ ಇಟ್ಕೋರಿ. ದಯಮಾಡಿ ರೈತರನ್ನ ಮರಗಿಸ್ಬ್ಯಾಡ್ರಿ. ನೀವು ಎಟ್ಟ ಸಾಲಿ ಕಲೀರಿ, ನೀವು ಎಟ್ಟ ಶಾಣ್ಯರಾಗ್ರಿ, ನೀವು ಎಟ್ಟ ದೊಡ್ಡವರಾಗ್ರಿ, ಎಂತಿಂಥ ಸಂಸ್ಥೆಗಳನ್ನ ಕಟ್ರಿ, ಮಠ ಮಂದಿರಗಳನ್ನ ಕಟ್ರಿ, ನಾವು ಯಾವುದಕ್ಕೂ ಬೇಡ ಅನ್ನೋದಿಲ್ಲ. ಆದ್ರೆ ರೈತರಿಗೆ ಅನ್ಯಾಯ ಮಾಡಿದ್ರೆ ನಾವು ತಡ್ಕೊಳ್ಳೋದಿಲ್ಲ. ಅದಕ್ಕೆ ರೈತರಿಗೆಲ್ಲ ನೌಕರಿ ಮಂದಿ ಹಾಕ್ಯಾರ ಮುಗ್ದಾಣ. ಭಾಳ ಜನ ನೀವು ರೈತರ ಮಕ್ಕಳ ತಿಳಿದು ನೋಡರಿ ಅಣ್ಣ. ಕಲಿತವರೆಲ್ಲ ಕಾಯ್ದೆ ಮಾಡ್ತಾರೆ ಕುರ್ಚಿ ಮ್ಯಾಲಿ ಕುಂತ, ಹಳ್ಳಿ ಅಂದರ ಮೂಗು ಮುರುತ್ತಾರೆ ಕಸ ಕೌದಿ ಅಂತ. ಅದ್ರಾಗ ಹೊಳ್ಳಡಿ ಬೆಳೆದದ್ದು ಬೆಳೆದದ್ದು ಎಲ್ಲ ಮರ್ತೋಯ್ತು. ಕಡ್ಡಿ ಹೋಗಿ ಈಗ ಗುಡ್ಡ ಆದಂಗ ನೌಕರಿದಾರ ಬಲತು. ಅಟ್ಟಿಟ್ಟಕ್ಕೆಲ್ಲ ಹೊತ್ತೇರಿದ್ರ ಹೂಡತಾರು ಸಂಪ, ಉದ್ಯೋಗ ಬಿಟ್ಟ ಬೀದಿಗೆ ಇಳಿದ ಕೂಗಿ ಗುಂಪ ಗುಂಪ. ಸುಖ ಉಂಡವರು ಸೂಟಿ ಬೇಡತಾರ ವಾರಕ್ಕೆ 2 ದಿವಸ, ಜಡ್ಡ ಬಂದರು ದುಡುಕಿ ತಪ್ಪಲು ರೈತಗೆ ಎಲ್ಲಿ ಹರ್ಷ. ಯಾವಾಗಿದ್ದರು ಅಂತವು ಜನ ಜನ ಕಿಶೆದಾಗ ರೊಕ್ಕ, ಬರ ಬಿದ್ದರು ಬೆಳಿ ಬರ್ತತಿ 1ನೇ ತಾರೀಕ, ಮತ್ತ ನೆಳ್ಳತಿರಿ ಪಗಾರ ನಮಗ ಸಾಲುದಿಲ್ಲ ಅಂತ ಯಾರೇನು ಮಾಡೋದು ಚೈನಿ ಮಾಡತ್ತೀರಿ ಪುರೇ ದ್ವಾಸಿ ತಿಂದ. ಮ್ಯಾಲಿನ ಹಿಡಿದ ತಳತನಕೈತಿ ಎಲ್ಲರದೊಂದು ಸರ್ಕ, ಯಾರು ನೋಡಿದರು ಹಗಲಿ ಸಂಚನ ಮಜಾ ಮಾರು ಬದುಕ. ಬೇಡಿ ಬಂದಿರಿ ಸುಖ ಉಣ್ಣರಿ ಇಲ್ಲ ಹೊಟ್ಟಿ ಕಿಚ್ಚ, ರೈತರನ್ನೆಲ್ಲ ಕಸದ ಕಂಡರ ಅಲ್ಲೇ ಬರುದ ಪೇಚ. ರೈತಗ ನೌಕರಿದಾರಗ ಎಂದ ಅಂತರ ಬೆಳೆದೈತಿ, ತಾನ ದೊಡ್ಡವಂತ ನೌಕರಿದಾರನ ಕಣ್ಣು ಕಾಣುತ್ತಾತಿ. ಕಲಿತವರೆಲ್ಲ ಗುಡ್ಡದ ಪರಿ ಮಾಡಿ ಬೆಳೆಸ್ಯಾರೋ ಶಾರ, ಗುಡ್ಡದ ಮಗ್ಗಲ ಕೊಳದಾಗ ಹೊರತಾವ್ ರೈತರ ಬೆವರಿನ ನೀರ, ಕೊಳ್ಳದ ತೆಳಗ ಹುಗಿ ಕಾಣತೈತಿ ಎಚ್ಚರಾಗರಿ ಅಣ್ಣ. ಸಂಬೈತ ರೈತರ ರೊಚ್ಚಿಗೆ ಎದ್ದರ ಹರಿದವು ನಿಮ್ಮ ಚೊಣ್ಣ, ರಂಬೈತ ರೈತರ ರೊಚ್ಚಿಗೆ ಎದ್ದರ ಹರಿದವು ನಿಮ್ಮ ಚೊಣ್ಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ನಮ್ಮನ್ನೆಲ್ಲ ಕರೆಸಿ ಮಾತಾಡಕ್ಕೆ ಹಚ್ಚಿರಿ. ಅದಕ್ಕೆ ನಾವು ಏನು ಮಾತಾಡಬೇಕು, ನೀವೆಲ್ಲ ಸಾಲಿ ಕಲ್ತವ್ರು ಶಾಣ್ಯಾರು, ನಿಮ್ಮ ಮುಂದೆ ನಾವು ಮಾತಾಡೋದಂದ್ರೆ ಏನೇನು ಮಾತಾಡಬೇಕು ಅಂದ್ರೆ ಕನ್ನಡ ಮ್ಯಾಗ ಅಭಿಮಾನಿ ಇರ್ರಿ. ನೀವು ಇಂಗ್ಲೀಷ್ನ್ಯಾಗ ಮಾತಾಡಿದ್ರಿ ನನಗೆ, ಯಾಕಂದ್ರೆ ನಾವೆಲ್ಲ ಕನ್ನಡಿಗರಿದೀವಿ ಇಲ್ಲೆಲ್ಲ. ನೀವು ಇಂಗ್ಲೀಷ್ ಕಲಿಸ್ರಿ, ಬ್ಯಾಡ ಅನ್ನೋದಿಲ್ಲ. ಆದ್ರೆ ಇಲ್ಲಿ ಎಲ್ಲ ಜನರು ಬಂದವ್ರು ಎಲ್ಲ ರೈತರ ಮಕ್ಕಳು, ಕನ್ನಡಿಗರು, ಹಳ್ಳಿಗಾಡಿನವರು. ನೀವೆಲ್ಲ ಕನ್ನಡದಾಗ ಹೇಳಿದ್ರೆ ನಮಗೆಲ್ಲ ಗೊತ್ತಾಕೈತಿ. ಅವ್ರ ಹೆಸರು ಅದ್ರಿದ್ರೆ ಆದ್ರೆ ಸಾಲಿ ಕಲ್ಸಿರಿ, ಶಾಣ್ಯಾರನ್ನ ಮಾಡಿರಿ, ನಾ ಏನು ಬ್ಯಾಡ ಅನ್ನೋದಿಲ್ಲ, ನಾ ಏನು ಬ್ಯಾಡ ಅನ್ನೋದಿಲ್ಲ. ಆದ್ರೆ ನಮಗೆಲ್ಲ ನಮ್ಮ ಮಕ್ಕಳಿಗೆ ಕನ್ನಡದಾಗ ಅವ್ರ ಹೆಸರು ಹೇಳ್ರಿ, ಕನ್ನಡದಾಗ ಇದು ಮಾಡ್ರಿ, ಕನ್ನಡನ ನಮ್ಮ ಉಸಿರು ಅಂತೇಳಿ ತಿಳ್ಕೊರಿ. ಇಂಗ್ಲೀಷ್ ಕಲ್ಸ್ರಿ, ಶಾಣ್ಯಾರು ಮಾಡ್ರಿ, ನಮ್ಮದೇ ತಕರಾರಿಲ್ಲ. ಆದ್ರೆ ಇವರೆಲ್ಲ ಬಂದವರೆಲ್ಲ ನಮ್ಗತಿನ ಕನ್ನಡಿಗರದಾರ. ನೀವು ಇಂಗ್ಲೀಷ್ ಮಾತಾಡೋದು ನಮಗೆ ಗೊತ್ತಾಗೋದಿಲ್ಲ. ನೀವು ಕನ್ನಡದಾಗ ಹೇಳಿದ್ರೆ ನಮ್ಮ ಹೆಸರು ಗೊತ್ತಾಕೈತಿ, ಆ ಹುಡುಗರು ಗೊತ್ತಾಕವ, ಊರು ಗೊತ್ತಾಕೈತಿ. ಅದಕ್ಕೆ ನಮಗೆ ಕನ್ನಡದ ಮ್ಯಾಗ ನಿಮ್ಮ ಅಭಿಮಾನ ಇರಲಿ. ಅದಕ್ಕೆ ಈ ಕನ್ನಡ ಅಂದ್ರೆ ನಮ್ಮ ನಾಡಿನ ಹಿರಿಯರೆಲ್ಲ ಬೆವರು ಸುರಿಸಿ ಅತ್ತಾಗಿತ್ತಾಗ ಒಡೆದ ನಾಡನ್ನ ಒಂದುಗೂಡಿಸಿ ಕಟ್ಟಿ ನಮಗೆ ಕೊಟ್ಟು ಹೋಗ್ಯಾರ. ಈ ಕನ್ನಡ ನಾಡಿನ ಅಭಿಮಾನ ನಿಮ್ಮೆಲ್ಲರ ಆತ್ಮದಾಗ ತುಂಬಿ ತುಳುಕಲಿ. ಈ ಕನ್ನಡ ಮಕ್ಕಳಿಗೆ ಕನ್ನಡ ಸಾಲಿ ಕಲಿಸ್ರಿ. ಭಾಳ ಭಾಳ ಸಾಲಿ ಕಲಿಸೋಕ್ಕಿಂತ ಅವ್ರು ಓದ್ ಬರ್ದು ಅವ್ರು ಊಟ ಮಾಡುವಟ್ಟು ಕಲಿಸಿದ್ರೆ ಸಾಕು. ಹೂವತ್ತು ಕಲಿಸಿ ಬಾಟ ದೊಡ್ಡವ್ರು ಶಾಣ್ಯಾರು ಮಾಡಿ ಫಾರಿನ್ಕೋ ಅಮೇರಿಕಕ್ಕೋ ಕಳಿಸಿದ್ರೆ ಅಂದ್ರೆ ಇಲ್ಲಿ ಇದ್ದ ಮಕ್ಕಳು ತಾಯಿ ತಂದಿನ ನೋಡೋರಿಲ್ಲ, ಇಲ್ಲಿ ಶಾಣ್ಯರಾಗಿದ್ದ ಮಕ್ಕಳು ತಾಯಿ ತಂದಿನ ನೋಡೋರಿಲ್ಲ. ಅದಕ್ಕೆ ಕಿಶೆದಾಗಿದ್ದ ಹರಕು ನೋಟ ಗಲ್ಯದಾಗಿರ್ತೈತಿ. ಸಾಲಿ ಕಲೀಲಾರ್ದ ದೊಡ್ಡ ಮಗ ಇದ್ರ ಮನೆಯಾಗಿರ್ತಾನೆ, ತಾಯಿ ತಂದಿನ ನೋಡ್ತಾನೆ. ಯಾಕ ದೊಡ್ಡ ಮಗ ಮನಿ ಬಿಟ್ಟು ಹೋಗಂಗಿಲ್ಲ, ಹರಕು ನೋಟ ಕಿಸೆ ಬಿಟ್ಟು ಹೋಗಂಗಿಲ್ಲ. ಅದಕ್ಕೆ ಎಲ್ಲಿದ್ರು ತಾಯಿ ತಂದೆ ಮ್ಯಾಗ ನೀವು ಎಟ್ಟ ಸಾಲಿ ಕಲ್ತ್ರೆ ತಾಯಿ ತಂದಿನ ನೋಡು. ಆ ಮದುವೆ ಆದ ಗಂಡ ನೀವು ಎಟ್ಟ ಶಾಣ್ಯರಾಗ್ರಿ, ಆದ ಮದುವೆ ಆದ ಗಂಡನ ಮಾತ್ರ ನೀವು ಹೀಯಾಳಿಸ್ಬ್ಯಾಡ್ರಿ. ಈಗ ಎಲ್ಲ ಕಡೆ ನೋಡ್ತೇವಿ, ಒಬ್ಬೊಬ್ರ ಇಬ್ಬಿಬ್ರು ನಾಲ್ಕು ಮಂದಿನ ಗಂಡನ ಮಾಡ್ಕೊಳಕತ್ಯಾರು, ಒಬ್ಬೊಬ್ರ ಇಬ್ಬಿಬ್ರು ಇದು ಗದ್ದಲ ಹಿಡ್ದೈತಿ. ಅದಕ್ಕೆ ಅಂಥದ್ದು ಆಗಬಾರ್ದು. ಹೆಣ್ಣು ಮಕ್ಕಳಿಗೆ ಒಮ್ಮೆ ಮದುವೆ ಆಗ್ಬೇಕು, ಮತ್ತೊಮ್ಮೆ ಮದುವೆ ಇಲ್ಲ. ಗಂಡು ಮಕ್ಕಳಿಗೆ ಆಗಲಿ ಹೆಣ್ಣು ಮಕ್ಕಳಿಗೆ ಆಗಲಿ ಮದುವೆ ಒಮ್ಮೆ ಆಗೋದು, ಬಾಳೆದಾಗ ಮಣಿ ಒಮ್ಮೆ ಕಟ್ಟುದು. ಅದ ಹುಟ್ಟಿ ಒಮ್ಮೆ ಈ ಭೂಮಿಗೆ ಬಂದಿವ ಅಂದ್ರೆ ಒಮ್ಮೆ ಬದುಕಾಗಬೇಕು, ಒಮ್ಮೆ ಮದುವೆ ಆಗ್ಬೇಕು. ಸಾಲಿ ಕಲ್ತವ್ರೆಲ್ಲ ಶಾಣ್ಯಾರಾಗಿ ಆಗಿ ಎರಡು ಮೂರು ಲಗ್ನ ಆಗಿ ಈ ಗಂಡನ ಅಲ್ಲಿ ಬಿಟ್ಟು ಆ ಗಂಡನ ಅಲ್ಲಿ ಇಟ್ಟು ಅವ್ರು ಕೂಡ ಅಡ್ಡಾಡೋದು ಇದು ಆಗಬಾರ್ದು. ಇಂಥ ಸಂಸ್ಕಾರ ಬೆಳಿಬಾರ್ದು. ಮತ್ತು ಗಂಡು ಮಕ್ಕಳು ನೀವು ಚಟಕ್ಕೆ ಬಿದ್ದು ಹಡ ತಾಯಿ ತಂದಿನ ಮರಗಿಸ್ಬೇಡ್ರಿ. ತಾಯಿ ತಂದಿನ ಯಾರು ಮಡಗಿಸ್ತಾರ ಅವ್ರಿಗೆ ಪಾಪ ಬಿಟ್ಟದ್ದಲ್ಲ. ಗಂಡನ ಯಾರು ಮಡಗಿಸ್ತಾರ ಅವ್ರಿಗೆ ಪಾಪ ಬಿಟ್ಟದ್ದಲ್ಲ. ಮದುವೆ ಹೆಂಡತಿನ ಯಾರು ಮರಗಿಸ್ತಾರ ಅವ್ರಿಗೆ ಪಾಪ ಬಿಟ್ಟಿದ್ದಲ್ಲ. ಅದಕ್ಕೆ ಬುತ್ತಿನ ಚಲೋದ್ ಕಟ್ಕೋರಿ. ಚಲೋ ನೀವು ಈ 3 ದಿನ ಇದ್ದ ಅಂತರಂಗದ ಸಂತಿಯ ಬಾಜರ ನೋಡ್ ನೋಡ ಹುಡುಕಿ ಆಡಿ ಸಂತಿ ತೀರಿತೋ ನಚಿಂತಾದಿತೋ ನಡಿ ಹೋಗುಣು ತಿರುಗಿ ಲಕ್ಷ ಐಷ ಜನ್ಮವ ತಿರುಗಿ ಬಂದಿದೆ ಇಲ್ಲಿಗೆ ಏಸು ಜನ್ಮ ನೀ ಪಾಪವ ಮಾಡಿ ಸತ್ಯಕ್ಕೆ ಗುರಿಯಾದಿ. ಹಣಿಗೆ ತೊಂಡಲ ಕಟ್ಟಿ ಬಾಜು ಭಜಂತ್ರಿ ಬಾಜನ ಎದುರಿಗೆ ವಾರಿಗೆ ಗೆಳತಿರ ಹಾಡಿ ಕಳಿಸುತ್ತಾರ ಬರುದಿಲ್ಲ ನೀ ತಿರುಗಿ. ಎಂಟ ಕಾಲಿನ ಮುತ್ತಿನ ರಥ ಹುಡಿ ಕುಂಸ್ಯಾರ ಸದರಿಗೆ ಬಲಿವಿ ಬಲಕಾಗಿ ಹೊಂಟ ನಡೆದರು ಎರಬಡದಾಲಿಗೆ ನಿಬ್ಬಣ ಹೊಂಟಿತ ಐಶ್ವರ್ಯದಿಂದ ಇಂಬಣ ಜಾಗಿಗೆ ಜಂತಿಲ್ಲ ಮಣಿಯಾಗ ಚಿಂತಿಲ್ಲ ನೀನು ಕುಂತಿದ್ದೀನಿ ಹೋಗಿ ಅಂತ 3 ದಿನ ಸಂಬಣ ತ್ರಿಶೂಲ ಕಟ್ಟಿಸಲವು 3, ಹಣಿ ಮೇಲೆ ಈ ಬುತ್ತಿ ಗೆರಿಗಳ 3, ಮಾನವನ ದಿನದ ಸಂತಿಯ 3, ಬಾಲ್ಯ ಯೌವನ ಮುಪ್ಪವು 3, ಒಲಿಗೆ ಹೂಡುವ ಗುಂಡವು 3, ಬಿತ್ತು ಕೂರಿಗೆ ತಾಳುವ 3, ಕೈಲಾಸ ಪಾತಾಳ ಭೂಲೋಕ ಮೂರು ಮೂರು ಲೋಕದಾಗ ಮೂರು ದಿನ ಸಂತ್ಯಾಗ ಎಲ್ಲಾರು ಚಂತಂಗಿ ಬದುಕೊಂದು ಬಾಳೆ ವಾಗತ್ತಂಗೆ ಮಾಡ್ಕೊಂಡು ಹೋಗ್ರಿ. ಸಾಲಿ ಕಲ್ತವ್ರು ಇರಲಿ, ಸಾಲಿ ಕಲಿಲಾರ್ದವ್ರು ಇರಲಿ, ಯಾರಿರ್ದು ಬಾಳೆಯಲ್ಲಿ ಬ್ಯಾರೆ ಇಲ್ಲ, ಯಾವ ಊರು ಯಾವ್ದಿದ್ರು ಬದುಕಿನ ಬ್ಯಾರೆ ಇಲ್ಲ, ಎಲ್ಲಾರ್ದು ಬದುಕೊಂದ. ಅದಕ್ಕೆ ಸುರುವಿಗೆ ನಮ್ಮ ನಿಮ್ಮ ದರ್ಶನ ಒಂದೇ, ಸರ್ವ ಮಂಡಲಕ್ಕೆ ಶರಣಾರ್ಥಿ ಒಂದೇ, ಗುರುವಿನ ಧ್ಯಾನ ಮಾಡೋದು ಒಂದೇ, ಶತ್ಕೋಟಿ ಜನರು ಸಭಾ ಕೂಡಿರಲಿ, ಕೇಳು ಕಿವಿಯು ಒಂದೇ, ಬೆಳೆಯುವ ತಾಯಿಯ ಮಲಿಹಲ ಒಂದೇ, ತಿಳಿಯುವ ಸದ್ಗತಿ ದಾರಿಯು ಒಂದೇ, ಗುರುವಿನ ಮೂಲ ಮಂತ್ರ ಒಂದೇ, ದೇವರ ನಾಮ ನಾವು ಕೊಟ್ಟಿದ್ದರೇನು ಮಾಡು ಭಕ್ತಿ ಒಂದೇ, ಬಡವ ಬಲ್ಲವನ ಮರ್ಯಾದೆ ಒಂದೇ, ಸತ್ಯ ನಿತ್ಯ ನುಡು ನಾಲಿಗೆ ಒಂದೇ, ಬಲ್ಲವರಿಗೆಲ್ಲ ಕಾಣುವುದೊಂದೇ, ಸೂರ್ಯಪ್ರಕಾಶ ಬ್ರಹ್ಮಾಂಡ ತುಂಬ ಬೆಳಕ ಬೀಳುವುದೊಂದೇ, ಆದಿ ಅನಾದಿ ನಾದವ ಒಂದೇ, ತಂದಿ ಬಿಂದುನಲ್ಲಿ ಆಕಾರ ಒಂದೇ, ಆಕಾರದೊಳು ಆತ್ಮನು ತಾವೊಂದೇ, ನಂದು ನಿಂದು ಎಂಬ ಭೇದ ಬೆಳೆಸೋರಿಗೆ ತಿಳಿಸು ಜ್ಞಾನ ಒಂದೇ, ಮರ ಬೆಳೆದರೇನು ಬಡ್ಡಿ ಒಂದೇ, ಹೂಕಾಯಿ ಬೀಜ ಇರುವುದು ಒಂದೇ, ಈ ನಡು ಎಲ್ಲ ನಂದು ನಿಂದೆ, ಅಂತ್ಯಕಾಲದಲ್ಲಿ ಸಂತಿ ಮಾಡಿಕೊಂಡ ಹೊಂಟ ಹೋಗುವುದೊಂದೇ, ಅಂತ್ಯಕಾಲದಲ್ಲಿ ಸಂತಿ ಮಾಡಿಕೊಂಡು ಹೊಂಟ ಹೋಗುವುದೊಂದೇ ಅಂತ ಇವತ್ತೆಲ್ಲ ನೀವು ಸಾಲಿ ಕಲ್ತಾರೋ ಹುಡುಗರು, ನಿಮ್ಮ ಮಕ್ಕಳು ಕಲ್ತಾರೋ ಶಾಣ್ಯಾರ ನೋಡಿದೆವು, ಡ್ರೆಸ್ ನೋಡಿದೆವು, ಎಲ್ಲ ದೇವಲೋಕದಿಂದ ದೇವತೆಯರ ಇಳ್ದಾರೇನೋ ಅವರೆಲ್ಲ ಡ್ರೆಸ್ ನೋಡಿದೆವು. ದೇವಲೋಕದ ದೇವತೆಯರ ಈ ಊರಾಗ ಬಂದು ಕುಣಿಯಾಕ ಹತ್ಯಾರ ಏನೋ ಅನ್ನಂಗೆ ಮಾಡಿದ್ರಿ. ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ ಹೇಳ್ತಾ, ಕನ್ನಡದ ಅಭಿಮಾನ ಇರಲಿ, ರೈತರ ಮ್ಯಾಗ ಅಭಿಮಾನ ಇರಲಿ, ಹಡದ ತಾಯಿ ತಂದೆ ಮ್ಯಾಗ ಅಭಿಮಾನ ಇರಲಿ, ನಿಮಗೆ ಕಲಿಸಿದ ಗುರುಗಳ ಮ್ಯಾಗ ನಿಮ್ಮ ಭಕ್ತಿ ಇರಲಿ. ನಿಮ್ಮ ಯಾಕಂದ್ರೆ ವಿದ್ಯಾ ಕಲಿಸೋ ಗುರು ಅಂದ್ರೆ ದೊಡ್ಡ ದೇವರು, ಮತ್ತು ನಮ್ಮ ಪೂಜ್ಯರ ಆಶೀರ್ವಾದ ನಿಮ್ಮೆಲ್ಲರಿಗೂ ಮ್ಯಾಗ ಇರಲಿ, ನಮಗೂ ಇರಲಿ ಆಶೀರ್ವಾದ, ಅವ್ರ ಆಶೀರ್ವಾದ ಇರಲಿ, ನಿಮ್ಮೆಲ್ಲರ ಪ್ರೀತಿ ಇರಲಿ. ಅದಕ್ಕೆ ಇವತ್ತಿನ ಕಾರ್ಯಕ್ರಮದಾಗ ಯಾವ ವಿಗದಾಗೂ ಕವಿಗಳ ಇಲ್ಲಿ ಹುಟ್ಟ ತಾರುಗಟ್ಟಿ, ಕೈಯಾಗ ಧರ್ಮ ಕಾಲಗ ಕರ್ಮ ತುಳುವ ತಾರ ಮೆಟ್ಟಿ, ಅಧಿಕಾರದ ಆಶೆಗೆ ಬಡದ.